ವೀಕ್ಷಕರೇ, ನಟ darshan ಅವರನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನವರು ನಟಿ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ರು ಎನ್ನುವಂತಹ ಕಾರಣಕ್ಕಾಗಿ darshan ಅವರು ಅವರ ಬೆಂಬಲಿಗರಿಂದ ಅವರನ್ನ ಕೊಲೆ ಮಾಡಿಸಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಇವರನ್ನ ಅರೆಸ್ಟ್ ಮಾಡಿದ ನಂತರ ಆ ರೇಣುಕಾ ಸ್ವಾಮಿ ಅವರು ಚಿತ್ರದುರ್ಗದ ಮೂಲದವರು. ಅವರ ಸ್ವಾಮಿ ಅವರಿಗೆ ವಿವಾಹವಾಗಿ ಅವರ ಹೆಂಡತಿ ಮೂರು ತಿಂಗಳ ಗರ್ಭಿಣಿಯು ಕೂಡ ಆಗಿದ್ರು. ರೇಣುಕಾ ಸ್ವಾಮಿ ಕಾಮಾಕ್ಷಿಪಾಳ್ಯದಲ್ಲಿ ಒಂದು ಮೆಡಿಕಲ್ ಒಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಎನ್ನುವಂತಹ ಮಾಹಿತಿ ಕೂಡ ಇದೆ. ನಟ darshan ಅವರು ಕೂಡ ರೇಣುಕಾ ಸ್ವಾಮಿ ಅವರ ಕೊಲೆ ಆಗಿರುವಂತಹ ಸಂದರ್ಭದಲ್ಲಿ ಸ್ಪಾಟ್ ಅಲ್ಲಿ ನಟ darshan ಹಾಗೂ ಪವಿತ್ರ ಗೌಡ ಅವರು ಕೂಡ ಅಲ್ಲಿದ್ರು ಎನ್ನುವಂತಹ ಮಾಹಿತಿ ಇದೆ. ಈಗ ನಟ darshan ಅವರನ್ನು ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿ ಅವರನ್ನ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರೆ ಕರೆ ತರ ಕರೆ ತರುತ್ತಿದ್ದಾರೆ. ಪವಿತ್ರ ಗೌಡ ಅವರನ್ನು ಕೂಡ ಅರೆಸ್ಟ್ ಮಾಡ ಅರೆಸ್ಟ್ ಮಾಡಲಾಗಿದೆ. ಜೂನ್ ಎಂಟರಂದು ರೇಣುಕಾ ಸ್ವಾಮಿ ಅವರ ಕೊಲೆಯಾಗತ್ತೆ. ಜೂನ್ ಒಂಬತ್ತರಂದು ಕಾಮಾಕ್ಷಿಪಾಳ್ಯದ ಮೋರೆಯಲ್ಲಿ ಅವರ ಶವ ಸಿಗತ್ತೆ. ಸತ್ವ ಅನುಗ್ರಹ ಎನ್ನುವಂತಹ ಅಪಾರ್ಟ್ಮೆಂಟ್ ನ ಸೆಕ್ಯೂರಿಟಿ ಒಂದು ಅಪರಿಚಿತವಾದಂತಹ ಶವ ಸಿಕ್ಕಿದೆ ಎನ್ನುವಂತಹ ದೂರನ್ನ ಕಾಮಾಕ್ಷಿಪಾಳ್ಯದ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ನೀಡ್ತಾರೆ. ಮೂವತ್ತರಿಂದ ಮೂವತ್ತೈದು ವರ್ಷದ ಒಳಗಿನ ಇರುವ ಒಳಗೆ ಇರುವಂತಹ ವ್ಯಕ್ತಿಯ ಶವ ಇದಾಗಿದೆ ಎನ್ನುವಂತಹ ಮಾಹಿತಿಯನ್ನ ಕೊಡ್ತಾರೆ. ಆಗ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾರೆ. ಮಾಡಿದಾಗ ಆ ಒಂದು ವ್ಯಕ್ತಿಯ ದೇಹದ ಅನೇಕ ಭಾಗಗಳಲ್ಲಿ ಪೆಟ್ಟಾಗಿರುವುದು ಕೂಡ ಕಂಡು ಬರುತ್ತೆ. ಅವನ ತಲೆಗೆ, ಕಿವಿಗೆ ಗಾಯವಾಗಿರುವುದು ಕೂಡ ಅದರಲ್ಲಿ ಕಂಡು ಬರುತ್ತೆ. ಇದರಲ್ಲಿ ಗಿರಿನಗರದ ಮೂಲದಲ್ಲಿ ಇರುವಂತಹ ಮೂರು ಆರೋಪಿಗಳು ನಾವೇ ಇವರನ್ನ ಕೊಲೆ ಮಾಡಿದ್ದೀವಿ ಎನ್ನುವಂತಹ ಆರೋಪವನ್ನು ಒಪ್ಪಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆಗ ಪೊಲೀಸರು ಆ ಕೇಸನ್ನ ಬೆನ್ನ ಹತ್ತಿ ಪರಿಶೀಲನೆಯನ್ನ ನಡೆಸಿದಾಗ ಗೊತ್ತಾಗುತ್ತೆ ಅದರಲ್ಲಿ ನಟ darshan ಅವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ, ಅವರೇ ಈ ಕೊಲೆಯನ್ನ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಪೊಲೀಸರಿಗೆ ದೊರಕುತ್ತೆ. ಆದ್ದರಿಂದಾಗಿ ಪೊಲೀಸರು ಪೊಲೀಸರು ಈಗ darshan ಹಾಗೂ ಪವಿತ್ರ ಗೌಡನನ್ನ ಅರೆಸ್ಟ್ ಮಾಡಿದ್ದಾರೆ. ಜೂನ್ ಕಾಮಾಕ್ಷಿಪಾಳ್ಯದ ಮೋರಿಯಲ್ಲಿ ಒಂದು ಶವ ಸಿಕ್ಕಿದೆ. ಆ ಯಾರದು ಎಂದು ಪೊಲೀಸರು ತನಿಖೆ ಮಾಡಿದಾಗ ದುರ್ಗದ ರೇಣುಕಾ ಸ್ವಾಮಿ ಎಂದು ಗೊತ್ತಾಗಿದೆ. ಏಕಾಏಕಿ ಬೆಂಗಳೂರು ಗಿರಿನಗರ ಮೂಲದ ಮೂವರು ಪೊಲೀಸ್ ಠಾಣೆಗೆ ಬಂದು ನಾವೇ ಕೊಲೆ ಮಾಡಿದ್ದೇವೆ ಎಂದು ಒಪ್ಪಿಕೊಂಡಿದ್ದಾರೆ. ಆಗ ಪೊಲೀಸರು ಈ ಕೊಲೆಯ ತನಿಖೆಯನ್ನು ಮಾಡ್ತಾ ಹೋದಾಗ ಆ ಇದರ ಹಿಂದೆ darshan ಅವರು ಇದ್ದಾರೆ ಎನ್ನುವಂತಹ ಮಾಹಿತಿ ಪೊಲೀಸರಿಗೆ ಲಭಿಸಿದೆ. ಇಂದು ಮುಂಜಾನೆ ಮೈಸೂರಿನಲ್ಲಿ ನಟ darshan ಅವರನ್ನು ಪೊಲೀಸರು ಈಗಾಗಲೇ ಬಂಧನವನ್ನ ಮಾಡಿದ್ದಾರೆ. ಕೇಸ್ನಲ್ಲಿ ಆರೋಪಿಯ ಜೊತೆ ನಿರಂತರವಾದಂತಹ ಸಂಪರ್ಕದಲ್ಲಿ darshan ಅವರು ಇದ್ದಾರೆ ಎನ್ನುವಂತಹ ಮಾಹಿತಿ ಈಗಾಗಲೇ ಪೊಲೀಸರಿಗೆ ಲಭ್ಯ ಆಗಿದೆ. ರೇಣುಕಾ ಸ್ವಾಮಿ ಎನ್ನುವಂತಹ ವ್ಯಕ್ತಿ ಚಿತ್ರದುರ್ಗದ ಮೂಲದವನು. ಈ ವ್ಯಕ್ತಿಗೆ ವಿವಾಹವೂ ಕೂಡ ಆಗಿತ್ತು. ಈ ವ್ಯಕ್ತಿಯ ಪತ್ನಿ ಈಗಾಗಲೇ ಮೂರು ತಿಂಗಳ ಗರ್ಭಿಣಿ ಆಗಿದ್ದಾಳೆ ಎನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಈ ರೇಣುಕಾ ಸ್ವಾಮಿ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನ ಕಾಮಾಕ್ಷಿಪಾಳ್ಯದಲ್ಲಿ ಮೆಡಿಕಲ್ ಒಂದರಲ್ಲಿ ಕೆಲಸ ಮಾಡ್ತಿದ್ದ ಎನ್ನುವಂತಹ ಮಾಹಿತಿ ಕೂಡ ಇದೆ. ಈ ರೇಣುಕಾ ಸ್ವಾಮಿ ಎನ್ನುವಂತಹ ವ್ಯಕ್ತಿ darshan ಅಭಿ ಅಭಿಮಾನಿ ಕೂಡ ಆಗಿದ್ದ. ವಿಜಯಲಕ್ಷ್ಮಿ darshan ಅವರ ಮಧ್ಯ ಪವಿತ್ರ ಗೌಡ ಬಂದಿದ್ದು ಈ ಈ ವ್ಯಕ್ತಿಗೆ ಒಂದು ರೀತಿಯಾಗಿ ಸಹನೆ ಆಗ್ಲಿಲ್ಲ ಎನ್ನುವಂತಹ ಮಾಹಿತಿ ಕೂಡ ಇದೆ. ಹೀಗಾಗಿ ಪವಿತ್ರ ಗೌಡ ಅವರಿಗೆ ಪದೇ ಪದೇ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ರು, ಅವರಿಗೆ ಹಿಂಸೆಯನ್ನ ನೀಡ್ತಾ ಇದ್ರು. ಹೀಗಾಗಿ ಕೋಪಗೊಂಡು darshan ಅವರು ಇವರ ರೇಣುಕಾ ಸ್ವಾಮಿಯ ಕೊಲೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ.
darshan ಅವರು ಹಾಗೂ ಪವಿತ್ರ ಗೌಡ ಅವರು ಕೂಡ ಈ ರೇಣುಕಾ ಸ್ವಾಮಿಯ ಕೊಲೆ ಆಗುವಂತಹ ಸಂದರ್ಭದಲ್ಲಿ ಸ್ಪಾಟ್ ನಲ್ಲಿ ಇವರು ಇಬ್ಬರೂ ಕೂಡ ಇದ್ದಾರೆ ಎನ್ನುವಂತಹ ಮಾಹಿತಿಯನ್ನ ಆರೋಪಿಗಳು ಈಗಾಗಲೇ ಪೊಲೀಸರ ಮುಂದೆ ಹೇಳಿದ್ದಾರೆ. ಕೋಟ್ಯಾನುಕೋಟಿ ಅಭಿಮಾನಿಗಳನ್ನು ಹೊಂದಿರುವಂತಹ challenging star darshan ಅವರು ಈಗ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಬೇಸರವನ್ನು ತಂದಿದ್ದಾರೆ. darshan ಅವರು ಪದೇ ಪದೇ ಇತ್ತೀಚೆಗೆ ಪದೇ ಪದೇ ಪವಿತ್ರ ಗೌಡ, ವಿಜಯಲಕ್ಷ್ಮಿ, darshan ಇವರ ಮಧ್ಯೆ ಚರ್ಚೆಗಳು ಅವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದವು. ಸಾಮಾಜಿಕ ಜಾಲತಾಣದಲ್ಲಿ ಪದೇ ಪದೇ ಇವರ ಸುದ್ದಿಗಳು ಹರಿದಾಡ್ತಾನೆ ಇದ್ವು. ಹೀಗಾಗಿ ಈಗ ಈ ರೇಣುಕಾ ಸ್ವಾಮಿ ಎನ್ನುವಂತಹ ವ್ಯಕ್ತಿ ಪದೇ ಪದೇ ಪವಿತ್ರ ಗೌಡ ಅವರಿಗೆ ಹಿಂಸೆಯನ್ನ ನೀಡ್ತಾ ಇದ್ದ, ಅವರಿಗೆ ಮೆಸೇಜ್ ಅನ್ನ ಮಾಡ್ತಾ ಇದ್ದ, ಅವ್ರಿಗೆ ಟಾರ್ಚರ್ ನೀಡ್ತಾ ಇದ್ದ ಎನ್ನುವಂತಹ ಕಾರಣಕ್ಕಾಗಿ ನಟ darshan ಅವರು ಅವರ ಕೊಲೆಯನ್ನ ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಈ ದೇಹವನ್ನ ಪರಿಶೀಲನೆಯನ್ನ ಮಾಡಿದಾಗ darshan ಅವರು ಆ ರೇಣುಕಾ ಸ್ವಾಮಿಯ ಮರ್ಮಾಂಗಕ್ಕೆ ಒದ್ದಿದ್ದಾರೆ ಹಾಗೂ ಅವರು ಬಲವಾದಂತಹ ಏಟುಗಳು ಬಿದ್ದಿರುವುದರಿಂದಾಗಿ darshan ಅವರ ಏಟುಗಳನ್ನ ತಡೆಯೋಕ್ಕಾಗದೆ ಅವರು ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ನಟ darshan ಅವರು ಅವರಿಗೆ ಹೊಡೆದಾಗ ಅಥವಾ ಹಲ್ಲೆ ಮಾಡಿದಾಗ ಆ ಒಂದು ನೋವನ್ನ ತಡೆದುಕೊಳ್ಳೋದಕ್ಕೆ ಆಗದೆ ಅವರು ಸಾವನ್ನಪ್ಪಿದ್ದಾರೆ. ಆ ಹಲ್ಲೆ ಮಾಡಿದ ತದನಂತರದಲ್ಲಿ ಇವರು ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನು ನೀಡಿಲ್ಲ. ರೇಣುಕಾ ಸ್ವಾಮಿ ಎನ್ನುವಂತಹ ವ್ಯಕ್ತಿಯನ್ನ ಆಸ್ಪತ್ರೆಗೂ ಕೂಡ ಅವರು ಕರೆದುಕೊಂಡು ಹೋಗಿಲ್ಲ. ಯಾವುದೇ ರೀತಿಯಂತಹ ಚಿಕಿತ್ಸೆ ನೀಡದೆ ಆಸ್ಪತ್ರೆಗೂ ಕರೆದುಕೊಂಡ ಹೋಗದೇ ಇರೋದ್ರಿಂದಾಗಿ ರೇಣುಕಾ ಸ್ವಾಮಿ ಎನ್ನುವರು ಈಗ ಸಾವನ್ನಪ್ಪಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಟ darshan ಅವರ ಅಭಿಮಾನಿಗಳನ್ನ ನಾವು ನೋಡ್ತಾ ಇರ್ತೀವಿ, ತುಂಬಾ ಅಭಿಮಾನವನ್ನ ಇಟ್ಕೊಂಡಿರ್ತಾರೆ. ಕೋಟ್ಯಾನು ಕೋಟಿ ಜನ ಅವರಿಗೆ ಅಭಿಮಾನಿಗಳು ಕೂಡ ಇದ್ದಾರೆ. darshan ಅಂದ್ರೆ challenging star darshan, ನಮಗೊಬ್ಬರೇ ಬಾಸ್ ಎನ್ನುವಂತಹ ಹೆಸರು ಎನ್ನುವಂತಹ ಮಾತುಗಳನ್ನು ಕೂಡ ಅಭಿಮಾನಿಗಳು ಆಡ್ತಾ ಇರ್ತಾರೆ. ಆದರೆ ಈ ಒಂದು ಪ್ರಕರಣದಿಂದಾಗಿ ಎಲ್ಲ ಅಭಿಮಾನಿಗಳಿಗೂ ಕೂಡ ಒಂದು ರೀತಿಯಾಗಿ ಬೇಸರ ಆಗಿದೆ ಎಂದರೆ ತಪ್ಪಾಗಲಾರದು. ರೇಣುಕಾ ಸ್ವಾಮಿ ಅವರ ತಂದೆ ತಾಯಿ ಕೂಡ ಈಗಾಗಲೇ ಕಾಮಾಕ್ಷಿ ಪಾಳ್ಯದಲ್ಲಿರುವಂತಹ ಪೊಲೀಸ್ ಸ್ಟೇಷನ್ ಬಂದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ, ತೀವ್ರತರವಾದಂತಹ ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಈಗಾಗಲೇ ಕಾಮಾಕ್ಷಿ ಪಾಳ್ಯದಲ್ಲಿರುವಂತಹ ಒಂದು ರಾಜ ಕಾಲುವೆ ಹತ್ತಿರ ಬಂದು ಪೊಲೀಸರೆಲ್ಲರೂ ಬಂದು ಆ ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಮುನ್ನೂರ ಎರಡರ ಅಡಿಯಲ್ಲಿ ಈ ಕೇಸ್ ಕೂಡ ರಿಜಿಸ್ಟರ್ ಆಗಿತ್ತು. ಕೇವಲ್ ರಾಮ್ ದೋರ್ ಜಿ ಎನ್ನುವರು ಸತ್ವ ಅಪಾರ್ಟ್ಮೆಂಟ್ ನಲ್ಲಿ ಇರುವಂತಹ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇವರೇ ಹೋಗಿಬಿಟ್ಟು ಕಾಮಾಕ್ಷಿಪಾಳ್ಯದ ಒಂದು ಪೊಲೀಸರಿಗೆ ದೂರನ್ನ ನೀಡುವಂತಹ ಕೆಲಸವನ್ನ ಮಾಡಿದ್ರು ಎನ್ನುವಂತಹ ಮಾಹಿತಿ ಕೂಡ ಇದೆ. ತ್ರೀ not two ಕೇಸಲ್ಲಿ ಈ ದೂರನ್ನ ರಿಜಿಸ್ಟರ್ ಮಾಡಲಾಗಿತ್ತು. ಈಗಾಗಲೇ ಈ ಪ್ರಕರಣದಲ್ಲಿ ಹತ್ತು ಜನ ಅಪರಾಧಿಗಳನ್ನ ಈಗಾಗಲೇ ವಶಕ್ಕೆ ಪಡೆದಿದ್ದ ಈಗಾಗಲೇ ಈ ಪ್ರಕರಣದಲ್ಲಿ ಹತ್ತು ಜನ ಪೊಲೀಸ್ ಪೋಲ್ ರಿಟೆಕ್ ಈಗಾಗಲೇ ಹತ್ತು ಜನ ಆರೋಪಿಗಳನ್ನು ಈ ಪ್ರಕರಣದಲ್ಲಿ ವಶಕ್ಕೆ ಪಡೆದುಕೊಂಡು ಅವರ ವಿಚಾರಣೆಯನ್ನ ನಡೆಸಲಾಗ್ತಿದೆ.